ಹಲೋ ಎವ್ರಿವನ್, ನಾನಿವತ್ತು ವೆಜ್ ಕುರ್ಮ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇದು ತುಂಬಾ ಈಸಿ, ಹಾಗೆ ಯಾವುದೇ ಮಸಾಲೆ ರುಬ್ಕೊಂಡಿಲ್ಲ, ಜಸ್ಟ್ ಹಾಗೆ ಹಾಕಿ ಎಲ್ಲ ಮಾಡಿರೋದು. ಆದರೆ ತುಂಬಾ ರುಚಿಯಾಗಿರುತ್ತೆ. ಮನೆಯಲ್ಲಂತೂ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ, ಅದರಲ್ಲೂ ಮಕ್ಳಿಗೆ ತಿನ್ಸೋಕ್ಕಂತೂ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಮಿಕ್ಸ್ ತರಕಾರಿ ತೊಗೊಂಡಿದ್ದೀನಿ. ಎಲ್ಲ ರೀತಿ ಮನೇಲಿ ಯಾವುದೇ ರೀತಿ ತರಕಾರಿ ಇರಲಿ ಎಲ್ಲನೂ ಸಣ್ಣ ಸಣ್ಣದಾಗಿ ಹಚ್ಕೊಬೇಕು. ಹಾಗೆ ಒಂದು ಬೌಲ್ ತೆಂಗಿನ ತುರಿ, ಹಾಗೆ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ, ಒಗ್ಗರಣೆಗೆ ಎಣ್ಣೆ, ಬೆಳ್ಳುಳ್ಳಿ, ಕರಿಬೇವು, ಸಾಸಿವೆ ಇದೆ ಸಾಸಿವೆ, ಹಾಗೆ ಜೀರಿಗೆ. ಈ ತರಕಾರಿಗಳನ್ನ ಇಷ್ಟು ಪುಟ್ಟ ಪುಟ್ಟಾಗಿ ಕಟ್ ಮಾಡ್ಕೊಬೇಕು. ಆಗಲೇ ವೆಜ್ ಕುರ್ಮ ತುಂಬ ರುಚಿಯಾಗಿ ಬರೋದು. ಹಾಗೆ ಸಾಂಬಾರು ಪುಡಿ, ಮನೇಲಿ ಯಾವುದೇ ರೀತಿ ಸಾಂಬಾರು ಪುಡಿ ಇದ್ದರೆ ಯೂಸ್ ಮಾಡ್ಕೊಬೋದು. ಅದು ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಖಾರಕ್ಕೆ ಬೇಕಂದರೆ ಸ್ವಲ್ಪ ಚಿಲ್ಲಿ ಪೌಡರು ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಬೋದು, ಇಲ್ಲ ಅಂದರೆ ಹಾಗೆ ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ ನಂತರ ಜೀರಿಗೆ, ಬೆಳ್ಳುಳ್ಳಿ, ಹಾಗೆ ಕರಿಬೇವು, ಮೆಣಸಿನ್ಕಾಯಿ ಒಟ್ಟಿಗೆ ಹಾಕ್ಕೊಳ್ತಿದ್ದೀನಿ. ನಾನು ಇದನ್ನು ಕುಕ್ಕರ್ನಲ್ಲಿ ಮಾಡ್ಕೊಳ್ತಾ ಇರೋದ್ರಿಂದ ಜಾಸ್ತಿ ಏನು ಫ್ರೈ ಮಾಡೋಕ್ಕೋಗಲ್ಲ. ಯಾಕಂದರೆ ಕುಕ್ಕರಲ್ಲಿ ಒಂದು 2-3 ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು, ನಮ್ಮ ವೆಜ್ ಕುರ್ಮ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದನ್ನೇನು ಎಕ್ಸ್ಟ್ರಾ ಇದರಲ್ಲಿ ಫ್ರೈ ಮಾಡ್ಕೊಳ್ಳೋ ಅಂಥದ್ದೇನಿಲ್ಲ. ಜಸ್ಟ್ ಎಲ್ಲನೂ ಸ್ವಲ್ಪ ಬಿಸಿ ಮಾಡಿಕೊಂಡು ನಾವು ವಿಷಲ್ ಹಾಕ್ಸ್ಕೊಂಡ್ರೆ ನಮ್ಮ ವೆಜ್ ಕುರ್ಮ ತುಂಬ ರುಚಿಯಾಗಿ ರೆಡಿಯಾಗುತ್ತೆ. ಈರುಳ್ಳಿ ಒಂದು ಮಾತ್ರ ಹಸಿ ವಾಸನೆ ಹೋಗೋ ಗಂಟ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಈರುಳ್ಳಿ ಕುಕ್ಕರಲ್ಲಿ ಬೆಂದರೆ ಅಷ್ಟೊಂದು ರುಚಿ ಇರಲ್ಲ. ಸೊ ಎಣ್ಣೆಲಿ ಅದನ್ನು ಫ್ರೈ ಮಾಡ್ಕೊಬೇಕು. ಇನ್ನು ಟೊಮೊಟೊ, ತರಕಾರಿ ಎಲ್ಲ ನಾರ್ಮಲಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಯಿತು. ಈಗ ನಾನು ಟೊಮೊಟೊ ತೊಗೊಂಡಿದ್ದೀನಿ. ಟೊಮೊಟೊ ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ತೆಂಗಿನ ತುರಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತರಕಾರಿನೂ ಅಷ್ಟೇ, ಯಾವ್ಯಾವ ತರಕಾರಿ ಹಾಕಿದ್ರೆ ತುಂಬ ರುಚಿ ಬರುತ್ತೆ ಅಂದರೆ ಬಟಾಣಿ, ಆಲೂಗೆಡ್ಡೆ, ಮತ್ತು ಕ್ಯಾರೆಟು, ಬೀನ್ಸು, ಇದು ಸೀಮೆ ಬದನೆಕಾಯಿ ಅಂತಾರಲ್ಲ ಅದು, ಮತ್ತು ನವಿಲುಕೋಸು, ಇಷ್ಟು ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಎಕ್ಸ್ಟ್ರಾ ಬದನೆಕಾಯಿ, ಹೀರೆಕಾಯಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಒಂದು ಮಿಕ್ಸ್ ಕೊಟ್ಕೊಬೇಕು. ಆನಂತರ ವಿಷಲ್ ಹಾಕ್ಕೊಬೇಕಾಗತ್ತೆ. ನಾನಿಲ್ಲಿ ಈರುಳ್ಳಿ, ಟೊಮೊಟೊ, ತೆಂಗಿನ ತುರಿ, ಒಗ್ಗರಣೆಗೆ ಕರಿಬೇವು, ಮೆಣಸಿನ್ಕಾಯಿ, ಜೀರಿಗೆ ಇಷ್ಟು ಹಾಕ್ಕೊಂಡು ನಂತರ ಈ ಕಟ್ ಮಾಡ್ಕೊಂಡಿರೋಂತಹ ತರಕಾರಿ ಹಾಕ್ಕೊಂಡಿದ್ದೀನಿ. ಹಾಗೆ ಮಸಾಲೆ, ಅರಿಶಿಣ ಮತ್ತು ಸಾಂಬಾರು ಪುಡಿ, ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕಂದರೆ ತರಕಾರಿ ಅಲ್ವಾ, ಜಾಸ್ತಿ ಹಾಕ್ಬಿಟ್ರೆ ಉಪ್ಪು ಉಪ್ಪು ಆಗಿಬಿಡತ್ತೆ, ತಿನ್ನೋಕೆ ಚೆನ್ನಾಗಿರಲ್ಲ. ಸೊ ಹಾಗೆ ನಾನೀಗ ತೆಂಗಿನಕಾಯಿ ತೊಗೊಂಡಿದ್ನಲ್ಲ, ಅದೇ ಬೌಲಲ್ಲಿ 1, 1.5 ವಾಟರ್ ತೊಗೊಂಡಿದ್ದೀನಿ. ನೀರು ಜಾಸ್ತಿ ಬೇಕು ಅಂದರೆ ಹಾಕೋಬೋದು, ಬಟ್ ಚೆನ್ನಾಗಿರಲ್ಲ. ಸೊ ಮೀಡಿಯಮಾಗಿ ಸ್ವಲ್ಪನೇ ಹಾಕ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ನೀರು ಜಾಸ್ತಿ ಆದರೆ ಅದು ಸಾಂಬಾರು ರೀತಿ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಆ ಕಡೆ ಸಾಂಬಾರು ಆಗೋಲ್ಲ, ಈ ಕಡೆ ಪಲ್ಯನೂ ಆಗೋಲ್ಲ, ಆ ರೀತಿ ಆಗ್ಬಿಡುತ್ತೆ. ಸೊ ನೀರು ಕಡಿಮೆ ಹಾಕ್ಕೊಬೇಕು. ಹಾಗೆ ಕೊತ್ತಂಬರಿನೂ ಎಲ್ಲನೂ ಈಗಲೇ ಆ್ಯಡ್ ಮಾಡ್ಕೊಂಬಿಡಿ. ನೋಡಿ, ಈಗ ಕುದಿಯೋಕ್ಕೆ ಸ್ಟಾರ್ಟ್ ಆಯ್ತು. ನಾವು ಅದನ್ನು ಹಾಕ್ಕೊಳ್ತಾ ಇದ್ದಾಗಲೇ ಬೇಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತಲ್ಲ, ಸೊ ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಪಕ್ಕದಲ್ಲಿ ಪೂರಿಗೆ ರೆಡಿ ಮಾಡ್ಕೊಳ್ತಿದ್ದೆ. ಚಪಾತಿ ಹಿಟ್ಟಲ್ಲೇ ನಾನು ಮಾಡ್ತಾ ಇರೋದು, ಮೈದಾ ಎಲ್ಲ ಆ್ಯಡ್ ಮಾಡಿಲ್ಲ, ಹಾಗೆ ಸೋಡಾನೂ ಕೂಡ ಆ್ಯಡ್ ಮಾಡಿಲ್ಲ. ಹಾಗೆ ಅದು ಉಬ್ಬಿ ಬರ್ತಿದೆ. ಯಾವ ರೀತಿ ಮಾಡೋದು ಅಂತ ಏನಾದರೂ ನಿಮಗೆ ಕುತೂಹಲ ಇದ್ದರೆ ಕಮೆಂಟ್ ಮಾಡಿ, ತಿಳಿಸ್ಕೊಡ್ತೀನಿ. ನೋಡಿ ಎಷ್ಟು ಬಗ್ಗಿ ಬರುತ್ತೆ. ನಾನು ಇದಕ್ಕೆ ಸೋಡಾ ಆಗಲಿ ಮೈದಾ ಆಗಲಿ ಏನೂ ಆ್ಯಡ್ ಮಾಡಿಲ್ಲ, ಜಸ್ಟ್ ಗೋಧಿ ಹಿಟ್ಟು ಕಲಸಿ ಮಾಡ್ಕೊಂಡಿರೋದು. ಚಪಾತಿ ಮಾಡೋಣ ಅಂತಲೇ ಕಲಸಿದ್ದು. ನನ್ನ ಮಗ ಚಪಾತಿ ಬೇಡ ಪೂರಿ ಬೇಕು ಅಂದ. ಸೊ ಅವ್ನ ಲಂಚ್ ಬಾಕ್ಸ್ಗೆ ಹಾಗೆ ಅವನ ತಿಂಡಿಗೋಸ್ಕರ ಸ್ವಲ್ಪನೇ ಸ್ವಲ್ಪ ಪೂರಿನೂ ಮಾಡಿಕೊಂಡೆ. ಪೂರಿ ಮಾತ್ರ ತುಂಬ ಚೆನ್ನಾಗಿ ಉಬ್ಬಿ ಬರ್ತಿತ್ತು, ಅಷ್ಟು ಚೆನ್ನಾಗಿರತ್ತೆ. ಫಸ್ಟ್ ಟೈಮ್ ಮಾಡೋರು ಕೂಡ ನಾನು ಹೇಳೋ ಒಂದು ಮೆಥಡ್ ಯೂಸ್ ಮಾಡಿದ್ರೆ ತುಂಬ ರುಚಿಯಾಗಿ ಮಾಡ್ಕೊಬೋದು. ಇನ್ನು ಈ ಕಡೆ ನಮ್ಮ ಕುರ್ಮ ರೆಡಿಯಾಗಿದೆ. ಕಲರ್ ಏನು ಹೀಗಿದೆ ಅಂದ್ಕೊಂಬಿಡಿ, ಅದು ಬಿಸಿಲಿ ವಿಡಿಯೋ ಮಾಡಿದ್ರೆ ಅದೇ ರೀತಿ ಬರೋದು. ಹಾಗೆ ಪುರಿನೂ ಕೂಡ ರೆಡಿ ಆಯಿತು. ನನ್ನ ಮಗನಿಗೆ ಫುಲ್ಲು ಖುಷಿಯಾಗಿಬಿಟ್ಟು ನನಗೆ ಮೊದಲು ಕೊಡು ಅಂತ ಹಠ ಮಾಡ್ತಿದ್ದ. ಇನ್ನೇನು ಮಕ್ಕಳಿಗೆ ಬಾಯಿ ರುಚಿ ಅಂದರೆ ಇಷ್ಟ ಅಲ್ವ, ಸೊ ಡ್ಯಾನ್ಸ್ ಕೂಡ ಮಾಡ್ತಿದ್ದ ಪುರಿಗೋಸ್ಕರ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.